ಅಸಮರ್ಥರು, ಯೋಗ್ಯರಲ್ಲ
ಡಿಪಾರ್ಟ್ಮೆಂಟ್ ಹಾಳು ಮಾಡಿ
ನೀ ಅಸಮರ್ಥ, ನೀನ್ ಅಸಮರ್ಥ ಅಂತ
ನೀವು. ಜನವಿರೋಧಿ ಸರ್ಕಾರ, ಕೊಲೆಗಡ್ಕ
ಹೊಡಿತಾ ಇದ್ದಾರೆ, ಸುಳ್ಳು ಹೇಳ್ತಾ
ಕುಡ್ಸಿರೋದಿಲ್ಲ.
ಸರ್ಕಾರ,
ಇದ್ದಾರೆ.
ಅಸಮರ್ಥ
ಜನವಿರೋಧಿ, ಭ್ರಷ್ಟಾಚಾರ,
ಏನ್ ಮಾಡ್ತಾರೆ? ಎಲ್ಲ ನೀವೇ,
ನೀನು ಭ್ರಷ್ಟಾಚಾರ ಪಿತಾಮಹ,
ಏನೆಲ್ಲ ಹೇಳ್ತೀರೋ ಎಲ್ಲ ನಿಮ್ ಸರ್ಕಾರಕ್ಕೆ.
ಎಲ್ಲ ನೀವೇ.
ನಿಮ್ಗೆ ಏನಾರ ನೈತಿಕತೆ
ಪಿತಾಮಹ,
ಭ್ರಷ್ಟಾಚಾರದ
ಇದೆಯಾ?
ಪಿತಾಮಹ,
₹1 ನೈತಿಕತೆ ಇಲ್ಲ ನಿಮಗೆ.
ಪಿತಾಮಹ,
ಯಾವ ನೈತಿಕತೆ ಇದೆ?
ಏ ರೀ ಅಶ್ವತ್ಥನಾರಾಯಣ,
ಪಿತಾಮಹ ನೀನು, ಪಿತಾಮಹ ನೀನು,
ಪಿತಾಮಹ ನೀವು,
ನಿಮ್ ಕತೆ ಎಲ್ಲ ಗೊತ್ತಲ್ಲ ರೀ.
ನೀನು ನೀನು ಪಿತಾಮಹ, ಪಿತಾಮಹ ನೀನು, ನೀನು ಪಿತಾಮಹ,
ಪಿತಾಮಹರು. ಈ ಇತಿಹಾಸ ರೆಕಾರ್ಡ್, ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ ಎಲ್ಲ ಬಿಟ್ಟು
ಭ್ರಷ್ಟಾಚಾರದ ವಿರುದ್ಧ
ಪಿತಾಮಹ,
ನಿಂತಂತವ್ರು, ಎಲ್ಲ ಬಿಟ್ಟು ನಿಂತವ್ರು.
ಅಶ್ವತ್ಥನಾರಾಯಣ, ದಯವಿಟ್ಟು ಅಶ್ವತ್ಥನಾರಾಯಣ.
ಪಿತಾಮಹ ನೀನು, ಪಿತಾಮಹ ನೀನು, ನೀ ಪಿತಾಮಹ,
1 2 3 ಏನಿಲ್ಲ ನಿಂತವ್ರು, ಎಲ್ಲ ಬಿಟ್ಟು ನಿಂತವ್ರು. ಕೈ ಸತ್ಯ ಕೈಯಾಗಿರುತ್ತೆ.
ಏನಾದ್ರು ಮಾಡಿದ್ರ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿ
ಭ್ರಷ್ಟಾಚಾರದ ಪಿತಾಮಹ ನೀನು, ಭ್ರಷ್ಟಾಚಾರದ
ಮಾತಾಡಿ.
ರಿಪೋರ್ಟ್ ಆಗಿ ಕೂತಿದ್ದೀರಾ.
ಪಿತಾಮಹ ನಿನ್ನ
ಇವತ್ತು
ಒಬ್ರು
ಭ್ರಷ್ಟಾಚಾರದ್ದು
ಗೊತ್ತಾಗ್ತಾ ಇಲ್ಲ.
ನಾನೇನು ಬೇರೆ ಹೇಳ್ತಾ ಇದ್ದೀನಿ? ಯಾರಪ್ಪ ಪಿತಾಮಹ ಭ್ರಷ್ಟಾಚಾರ ಅಂದ್ರೆ ಯಾರು?
ನೀನು, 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 ನಿಮ್ ಪಾರ್ಟಿ, ನೀನು, ನೀನೇ
ನಾನು ಹೇಳಲೇ ಇಲ್ಲ, ನಾನು ಹೇಳೋದೇ ಬೇಡ, ನಾನು ಹೇಳೋದೇ ಬೇಡ. ಯಾರು ಯಾರು ಅಂತ ಚೆನ್ನಾಗಿ ಗೊತ್ತಿದೆ.
ನೋಡಿ,
ಆ ರೀತಿ ಭ್ರಷ್ಟಾಚಾರದಲ್ಲಿರೋರು
ಬಂದಿದ್ದಲ್ಲ, ರಾಮನಗರಕ್ಕೆ ಬಂದಿದ್ದಲ್ಲ,
ರಿವಾಲ್ವರ್ ನಾಯಕರಾಗಿ
ಯಾರು ಅಂತ ಕೊಡಲ್ಲ ಅವರು.
ಡಿಪಾಸಿಟ್ ಬರ್ಲಿಲ್ಲ ನಿನಗೆ. ಒಬ್ಬ ಮೈನಾರಿಟಿ ಮಾತಾಡ್ತಾ ಇದ್ದೆ ನೀನು.
ಎಲ್ಲಿ ಉತ್ತರ ಕೊಟ್ಟರು? ಅವ್ರ ಅಸಹಾಯಕರು ಅಂತ ತೋರಿಸ್ತಾ ಇದ್ದೀರಾ.
ಬರೀ ಬರೀ ಸುಳ್ಳು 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 ಹೇಳ್ಬಿಟ್ಟು ಸುಳ್ಳಲ್ಲಿ ಹುಟ್ಟಿ ಹುಟ್ಟಲ್ಲಿ ಬೆಳೆದು ಬಿಟ್ಟು
ನೀವ್ಯಾಕೆದ್ರಿ? ಅವ್ರು ಮಾತಾಡ್ತಾ ಇದ್ದಾರೆ,
ಜಾರ್ಜ್,
ಮಾಡ್ತಿರಲ್ಲ.
ನೀವ್ಯಾಕೆದ್ರಿ ಅಂತ.
ನಿಮಗೆ ಉತ್ತರ ಕೊಡಕ್ಕೆ ದಮ್ಮಿಲ್ಲಲ್ರಿ.
ಏನ್ರಿ ಏನ್ರಿ ನಿಮ್ಗೆ ಏನು ಅಲ್ಲಿ ಹೋಗಿ ನಿಂತ್ಕೊಳ್ರಿ, ಅಲ್ಲಿ ಹೋಗಿ ಸಸ್ಪೆಂಡ್
ಉತ್ತರ ಕೊಡದೆ ಓಡೋಗಿರೋ ಸ್ಮಾರ್ಟ್ ಮೀಟರ್ ಅಲ್ಲಿ ಓಡೋಗಿರೋರು ಯಾರು? ಪಾಪ
ಇಲ್ಲ,
ಆದವ್ರು ಮಾತಾಡ್ತಿದ್ದಲ್ರಿ.
ಚಲುವರಾಯಸ್ವಾಮಿ.
ಮುಲಾಜಿಲ್ದಲ್ಲ
ಈಗ್ಲಾರ ಚರ್ಚೆಗೆ ತೊಳ್ರಿ, ಈಗ್ಲಾರ ಚರ್ಚೆಗೆ ತೊಳಿ.
ನೀವು ಅಲ್ಲಿ ಹೋಗಿ ನಿಂತ್ಬಿಟ್ಟು ಸ್ಪೀಕರ್ ಅಲ್ಲಿ ಸಸ್ಪೆಂಡ್ ಆಗಿ 20 ದಿವಸ ಸಸ್ಪೆಂಡ್ ಆಗಿದ್ದೀರಾ.
ಜಾರ್ಜ್ ಅವರೇ,
ವೈಯಕ್ತಿಕವಾಗಿ ಯಾಕೆ?
ಏನು ಹೋಗಿ ಕ್ಷಮೆ ಕೇಳ್ಬಿಟ್ಟು ವಾಪಸ್ ಬಂದಿದ್ದೀರಾ ನೀವು.
ಜಾರ್ಜ್ ಅವರೇ, ಈಗ್ಲಾರ ತೊಳಿ ಚರ್ಚೆಗೆ. ಪಾಪ ಎದ್ದು ನಿಂತ್ಕೊಂಡವ್ರೆ.
ಸಸ್ಪೆಂಡ್ ಆಗ್ಬಿಟ್ಟು ಕ್ಷಮೆ ಕೇಳ್ಬಿಟ್ಟು ವಾಪಸ್ ಬಂದಿದ್ದೀರಾ.
ಅವ್ರ ಇಲಾಖೆದು ಮಾತಾಡ್ಲಿಕ್ಕೆ ಪಾಪ ಮಾಹಿತಿ ಇರ್ಲಿಲ್ಲ, ಅವ್ರ ಇಲಾಖೆದು ಮಾತಾಡ್ಲಿಕ್ಕೆ ಮಾಹಿತಿ ಇಲ್ಲ.
ಯಾವ್ದಾಗಿದೆ? ಬರೀ ಸುಳ್ಳು ಹೇಳೋದು, ಸುಳ್ಳು ಸುಳ್ಳು ಹೇಳೋದಷ್ಟೇ.
ನಿಮ್ಗೆ ಕೃಷಿ ಇಲಾಖೆ ಬಗ್ಗೆ ಮಾತಾಡ್ತೀವಿ, ನಿಮ್ಗೆ ಏನೇ ಕೃಷಿ ಬಗ್ಗೆ ಮಾತಾಡ್ತೀರಾ?
ನೋಡಿ, ಕೋರ್ಟಲ್ಲಿ ಹೋಗಿ ಹೇಳಿದ್ದಾರೆ, ನನಗೆ ನನ್ನ ಕಂಪನಿ ನಾನೇ
ಮಾತಾಡಿ, ನಿಮ್ಮ ಇಲಾಖೆ ಬಗ್ಗೆ ಮಾತಾಡಿ.
ಯಾವ
ನಡೆಸುವಂತ ಕಂಪನಿಗೆ ನಾನೇ ಕೊಟ್ಟಿದ್ದೇನೆ.
ನಿಮ್ಮ ಇಲಾಖೆ ಬಗ್ಗೆ ನಿಮ್ಗೆ
ಇಲಾಖೆ ಯಾರು
ನೋಡ್ರಿ, ಎಂತಹ
ಮಾಹಿತಿ ಇಲ್ಲ. ಪಾಪ ಹುಡುಕಾಡ್ತೀರಾ,
ಮಾತಾಡ್ಬೇಕು ಅಂತ ನೀವು ಡಿಸೈಡ್ ಮಾಡಕ್ಕಾಗತ್ತಾ?
ಸುಳ್ಳು ಕೋರ್ಟಲ್ಲಿ ಹೋಗಿ ಹೇಳಿದಾರೆ ಗೊತ್ತಾ?
ಹುಡುಕಾಡ್ತೀರಾ,
ಯಾವ ಇಲಾಖೆ ಯಾರು
ಸುಳ್ಳು
ಪೇಪರಲ್ಲಿ
ಡಿಸೈಡ್ ಮಾಡ್ಬೇಕು ಅಂತ ನೀವ್
ಸುಳ್ಳು ಕೋರ್ಟಲ್ಲಿ ಹೋಗಿ
ಹುಡುಕಾಡ್ತೀರಾ,
ಹೇಳಕ್ಕಾಗತ್ತಾ?
ಹೇಳಿದ್ರ.
ನಿಮ್ಮ ಇಲಾಖೆದ ಮಾತಾಡಕ್ಕಾಗಲ್ಲ.
ನೀವ್ ಯಾರು ಹೇಳಕ್ಕೆ ಡಿಸೈಡ್ ಮಾಡೋದು?
ಇನ್ನು ಕೃಷಿ ಇಲಾಖೆದ ಬಗ್ಗೆ ಮಾತಾಡ್ತಾರ?
ಸರ್ಕಾರ ಇದೆ,
ಅಲ್ಲ ರೀ
ಅಶ್ವತ್ಥ ನಾರಾಯಣ ಇಟ್ಟನ್ ರನ್, ಎಲ್ಲಿ ಇಟ್ಟನ್ ರನ್ನು?
ಸರ್ಕಾರ ಇದೆ.
ಇವತ್ತು ಕಾನೂನಿದೆ, ನ್ಯಾಯಾಲಯ ಇದೆ, ನಮ್ಗೆ ಗೊತ್ತಿದೆ ಏನ್ ಮಾಡ್ಬೇಕು.
ಹಾಗೆ ರನ್ನು. ಏ ನ್ಯಾಯಾಲಯಕ್ರಿ ಸದನಕ್ಕಿಂತ ನೀವೊಂದು ಶಾಸಕರು ಇಲ್ಲ, ನೀವು ವಕೀಲರ, ನೀವು
ಬರೀ ಹೋಗಿ ನ್ಯಾಯಾಲಯದಲ್ಲಿ ಹೋಗ್ಬಿಟ್ಟು ಸುಳ್ಳು ಹೇಳಿದ್ರಲ್ಲ, ಬರೀ ನ್ಯಾಯಾಲಯದಲ್ಲಿ ಸುಳ್ಳು ಹೇಳಿದ್ರಲ್ಲ,
ಯಾವ ಇಲಾಖೆ ಯಾರು
ವಕೀಲರನ್ರಿ.
ಬರೀ
ಈ
ಮಾತಾಡ್ಬೇಕು ಅಂತ ನೀವು ಡಿಸೈಡ್
ಸುಳ್ಳಿನ ಕತ್ತೆ,
ಸದನದ
ಮಾಡಕ್ಕಾಗತ್ತಪ್ಪ?
ನಿಮ್ಗೇನಿಲ್ಲ.
ಸದಸ್ಯರು ನೀವು ಸದನಕ್ಕೆ ಉತ್ತರ
ಏ ವಿಷಯಾಂತರ ದಯವಿಟ್ಟು ಮಾಡಬೇಡಿಯಪ್ಪ,
ನೋಡಿ, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿದ್ದವರು,
ಕೊಡಕ್ಕಾಗ್ತದವರು ನ್ಯಾಯಾಲಯದಲ್ಲಿ ಉತ್ತರ ಕೊಡ್ತೀರಾ?
ವಿಷಯಾಂತರ ಮಾಡಬೇಡಿ,
ಡೆಪ್ಯೂಟಿ ಆಗಿ
ಏನೇನೋ ಮಾತಾಡ್ತೀರಲ್ರಿ?
ಮಂತ್ರಿ ಆಗಿದ್ದೀರಾ, ಸಚಿವರಾಗಿದ್ದೀರಾ, ನಿಮ್ಮ
ದಯವಿಟ್ಟು ವಿಷಯಾಂತರ ಮಾಡಬೇಡಿ.
ಡೆಪ್ಯೂಟಿ ನಿಮ್ಗೆ Congress ಗೊತ್ತಿಲ್ರಿ?
ಇಲಾಖೆ ಉತ್ತರ ಕೊಡಕ್ಕಾಗಲ್ಲ, ನಿಮ್ಮ ಇಲಾಖೆ ಉತ್ತರ ಕೊಡಕ್ಕಾಗ್ತದರು ನೀವು ಅಸಮರ್ಥರು, ಅಸಮರ್ಥರು, ಯೋಗ್ಯರಲ್ಲ.
ಏನ್ ಗೊತ್ತಿಲ್ರಿ? ಒಬ್ಬರು ಏನು ನಿಮ್ಮ ಇಡೀ ಡಿಪಾರ್ಟ್ಮೆಂಟ್ ಹಾಳು ಮಾಡಿ ಲೂಟಿ ಹೊಡೆದು ನೀವೇನ್ ಮಾಡ್ತೀರಾ?
ನಿಮ್ಮ ಇಲಾಖೆಗೆ ಉತ್ತರ ಕೊಡಕ್ಕಾಗ್ತದರು ನೀವೊಬ್ರು ಸಚಿವರೇನ್ರಿ?
ಏನ್ ಮಾಡೋಕ್ಕಾಗೋದಿಲ್ಲ. ಕೋರ್ಟಲ್ಲಿ ಹೋಗಿ ಹೇಳಿದ್ರಲ್ಲ, ಏ ನೀವು ಕೋರ್ಟಲ್ಲಿ ಹೇಳಿದ್ರಲ್ಲ, ಕೋರ್ಟಲ್ಲಿ ಸುಳ್ಳು ಹೇಳಿದ್ರಲ್ಲ, ಕೋರ್ಟ್ಗೆ ಸುಳ್ಳು
ನಿಮ್ಗೆ ಏನಾದ್ರು ನೈತಿಕತೆ ಇದೆಯಾ? ನೈತಿಕತೆ ಇದೆಯಾ? ನೈತಿಕತೆ ಇದೆಯಾ ನಿಮಗೆ?
ಅಧ್ಯಕ್ಷ, ನೀ
ಹೇಳಿದ್ರಲ್ಲ, ಬಿಡುದಿಲ್ಲ ನಾವು.
ದಯವಿಟ್ಟು
ಅಸಮರ್ಥ, ನೀ
ಅಸಮರ್ಥರು,
ನೋಡ್ರಿ,
ಅಸಮರ್ಥ, ನೀ ಅಸಮರ್ಥ, ನೀನ್ ಅಸಮರ್ಥ,
ಅಸಮರ್ಥರು ನೀವು. ಮಾತಾಡಿ, ಸ್ಮಾರ್ಟ್ ಮೀಟರ್
ಏ ರೀ
ನೀನ್ ಅಸಮರ್ಥ, ಅವನೇನ ಅಸಮರ್ಥ ಅಂತ ಜನ ಓಟ್ ಕೊಟ್ಟು ಇಲ್ಲಿ ಅಧಿಕಾರ ಕೊಡ್ಸವ್ರನ್ನ
ಬಗ್ಗೆ ಮಾತಾಡ್ಲಿ. ನ್ಯಾಯಾಲಯ ಕೇಳ್ತಾರೆ, ನ್ಯಾಯಾಲಯಕ್ಕೆ ಹೋಗ್ಬೇಕಾ?
ಸಭಾಧ್ಯಕ್ಷರೇ, ಅವರಿರುವ ವಿರೋಧ ಪಕ್ಷ
ನಿಮ್ಮ ಸರ್ಕಾರನೇ ಅಸಮರ್ಥ ಸರ್ಕಾರ,
ಅಧಿಕಾರ ನೀನ್
ನಾಯಕರಾಗಬೇಕು.
ಜನವಿರೋಧಿ ಸರ್ಕಾರ,
ಅಸಮರ್ಥ ಅಂತ
ಹೊಡಿತಾ ಇದ್ದಾರೆ,
ಕೊಲೆಗಡ್ಕ
ಕುಡ್ಸಿರೋದಿಲ್ಲ.
ಸುಳ್ಳು ಹೇಳ್ತಾ ಇದ್ದಾರೆ.
ಸರ್ಕಾರ, ಜನವಿರೋಧಿ, ಭ್ರಷ್ಟಾಚಾರ,
ಅಸಮರ್ಥ ಅಂತ ಕುಡ್ಸಿರೋದು.
ಎಲ್ಲ ನೀವೇ,
ನೀನು ಭ್ರಷ್ಟಾಚಾರ ಪಿತಾಮಹ,
ಏನೆಲ್ಲ ಹೇಳ್ತೀರೋ ಎಲ್ಲ ನಿಮ್ ಸರ್ಕಾರಕ್ಕೆ.
ಎಲ್ಲ ನೀವೇ.
ನಿಮ್ಗೆ ಯಾರು ನೈತಿಕತೆ ಇದೆಯಾ?
ಪಿತಾಮಹ. ಪಿತಾಮಹ.
₹1 ನೈತಿಕತೆ ಇಲ್ಲ ನಿಮಗೆ.
ಪಿತಾಮಹ.
ಯಾವ ನೈತಿಕತೆ ಇದೆ ನಿಮಗೆ?
ಪಿತಾಮಹ.
ಯಾವ ನೈತಿಕತೆ ಇದೆ?
ಪಿತಾಮಹ ನೀನು.
ಪಿತಾಮಹ ನೀವು, ಪಿತಾಮಹರು.
ಪಿತಾಮಹ ನೀನು. ನೀನು ನೀನು ಪಿತಾಮಹ.
ಈ ಇತಿಹಾಸದಲ್ಲಿ ಭ್ರಷ್ಟಾಚಾರ ಅನ್ನುವಂಥದ್ದು ಇತಿಹಾಸ ರೆಕಾರ್ಡ್, Guinness Book of record ಎಲ್ಲ ಬಿಟ್ಟು ನಿಂತಂತವ್ರು, ಎಲ್ಲ ಬಿಟ್ಟು ನಿಂತವ್ರು.
ಪಿತಾಮಹ ನೀನು. ನೀನು ಪಿತಾಮಹ. ಪಿತಾಮಹ. ಪಿತಾಮಹ ನೀನು.
1 2 3 ಏನಿದೆ ಬಿಟ್ಟವ್ರು ನೀವು,
ಪಿತಾಮಹ ನೀನ್
ಕೂತ್ಕೊಳ್ಳಿ.
ಎಲ್ಲ ಬಿಟ್ಟು ನಿಂತವ್ರು ನೀವು.
ಪಿತಾಮಹ.
ಕೇಳಬೇಕು.
ನೀನು ಪಿತಾಮಹ.
ಈ ಭ್ರಷ್ಟಾಚಾರ,
ವಿಷಯಾಂತರ ಯಾಕೆ ಮಾಡ್ತೀರಿ?
ಪಿತಾಮಹ ನೀನು.
ಭ್ರಷ್ಟಾಚಾರ,
ವಿಷಯಾಂತರ ಯಾಕೆ ಮಾಡ್ತಾ ಇದ್ದೀರಿ?
ಪಿತಾಮಹ ನೀನು.
ಸತ್ಯ ಮಾತಾಡಿದ್ರೆ ಕೈ ಆಗುತ್ತೆ,
ವಿಷಯಾಂತರ ಯಾಕೆ ಮಾಡ್ತಾ ಇದ್ದೀರಿ?
ಭ್ರಷ್ಟಾಚಾರದ ಪಿತಾಮಹ ನೀನು.
ಸತ್ಯ ಮಾತಾಡಿದ್ರೆ ಸತ್ಯ ಕೈ, ಸತ್ಯ ಕೈ
ಏನಾದ್ರೂ
ಭ್ರಷ್ಟಾಚಾರದ ಪಿತಾಮಹ ನೀನು.
ಆಗಿರುತ್ತೆ.
ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿ
ಮಾತಾಡಿ.
ಭ್ರಷ್ಟಾಚಾರದ ಪಿತಾಮಹ.
ರಿಪೋರ್ಟ್ ಆಗಿ ಎಲ್ಲ ಕೂತಿದ್ದೀರಾ.
ನಿನ್ನ ಭ್ರಷ್ಟಾಚಾರದಿಂದ 140 ಜನ ಹೋಗಿದ್ದಾರೆ.
ಒಬ್ರು ನೀನೇನು, ನಾನೇನು ಬೇರೆ ಹೇಳ್ತಾ ಇದ್ದೀನಿ?
ನೇರವಾಗಿ ವಿಷಯದ ಬಗ್ಗೆ ಚರ್ಚೆ ಆಗಲಿ.
ಹಾಯ್,
ಅವ್ರು ಎದ್ದು ನಿಂತ್ಕೊಂಡು ಬೇರೆ ಮಾತಾಡಿದ್ರೆ
ಭ್ರಷ್ಟಾಚಾರದ ಪಿತಾಮಹ ನೀನು.
ಕೋರ್ಟಲ್ಲಿ ಹೋಗಿ ಸುಳ್ಳು ಅಫಿಡವಿಟ್ ಹೇಳಿ
ಹೌದು, ಇಡೀ ಲೋಕ ಗೊತ್ತಿದೆ,
ಭ್ರಷ್ಟಾಚಾರದ ಪಿತಾಮಹ.
ನಿಮ್ದೆಲ್ಲ
ಅವ್ರು ಹೇಳ್ತಾರೆ ಅಸಮರ್ಥನ ಅಸಮರ್ಥನ.
ಇಡೀ ಲೋಕ ಗೊತ್ತಾಗಿದೆ, ಇಡೀ ಲೋಕ ಗೊತ್ತು. ಯಾರು ಹೇಳಬೇಕಾಗಿಲ್ಲ, ಯಾರನ್ನು ಕೇಳಿದ್ರೆ ಹೇಳ್ತಾರೆ ಯಾರಪ್ಪ ಪಿತಾಮಹ ಭ್ರಷ್ಟಾಚಾರದ ಅಂದ್ರೆ ಯಾರು?
ಆ ನೀನು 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 ನಿನ್ ಪಾರ್ಟಿ ನೀನು
ನಾನು ಹೇಳಲೇ ಇಲ್ಲ, ನಾನು ಹೇಳಲೇ ಬೇಡ, ನಾನು ಹೇಳಲೇ ಬೇಡ,
ಭ್ರಷ್ಟಾಚಾರಕ್ಕೆ ಇನ್ನೊಂದು ಹೆಸರು ಅಶ್ವತ್ಥ ನಾರಾಯಣ.
ನೀನು ನೀನು.
ಹೇಳಲೇ ಬೇಡ. ನಾನು ಹೇಳಲಿಲ್ಲ ಅಂದ್ರೆ ಯಾರು ಅಂತ ಗೊತ್ತು ಜನಕ್ಕೆ,
ಕೋರ್ಟಲ್ಲಿ
ಅವರೆಲ್ಲ ಅಸಮರ್ಥ ಅಲ್ಲ, ಅಸಮರ್ಥ ಅಲ್ಲ.
ನಾನು ಹೇಳಲಿಲ್ಲ ಅಂದ್ರೆ ಗೊತ್ತು ಜನಕ್ಕೆ ಯಾರು ಅಂತ.
ಪ್ರೂವ್ ಮಾಡಿ.
ನಾನು ಹೇಳ್ಬೇಕಾ?
ಆ ಏನ್ ಏ ನೀನೇ ಅದಕ್ಕೆ ಬಂದಿದ್ದು ಬಂದಿದ್ದಲ್ಲ ರಾಮನಗರಕ್ಕೆ ಬಂದಿದ್ದಲ್ಲ,
ಹೇಳ್ಬೇಕಾಗಿಲ್ಲ. ಯಾರು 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 ಅಂತ ಜನ ಗೊತ್ತಿದೆ. ಆ ರೀತಿ ಭ್ರಷ್ಟಾಚಾರದಲ್ಲಿರೋರು
ನಾಯಕರಾಗಿ
ಯಾರು ಅಂತ ಗೊತ್ತು,
ಡೆಪಾಸಿಟ್ ಬರ್ಲಿಲ್ಲ ನಿನ್ಗೆ.
ಏನು ಪ್ರಯತ್ನ ಮಾಡಿದ್ರು ಆಗೋದಿಲ್ಲ.
ರಾಮನಗರಕ್ಕೆ ಬಂದಿದ್ದಲ್ಲ, ಒಂದ್ ಸೀಟ್ ಇಲ್ಲ ನಿನ್ಗೆ, ಒಂದ್ ಸೀಟ್ ಬರ್ಲಿಲ್ಲ ನಿನ್ಗೆ ರಾಮನಗರದಲ್ಲಿ, ಒಂದು ಸೀಟ್ ಇನ್
ನೀವು ಯಾರು ಭ್ರಷ್ಟರು ಅಂತ ಗೊತ್ತಿದೆ. ಹೌದು, ನಿಮ್ಗೆ ಭ್ರಷ್ಟಾಚಾರ,
ಭೈರತಿ ಕೂತ್ಕೊಳ್ರಿ,
ಬರ್ಲಿಲ್ಲ ರಾಮನಗರದ ಜಿಲ್ಲಾ ಬರುತ್ತೆ.
ಭ್ರಷ್ಟಾಚಾರದಲ್ಲಿ ತುಂಬಿರೋ ನೀವು, ಭ್ರಷ್ಟಾಚಾರದಲ್ಲಿರೋರು.
ಅವ್ರಿಗೆ ಹೇಳ್ತಾ ಇದ್ಯಾ, ಒಬ್ಬ
ಕೂತ್ಕೊಳ್ರಿ.
ಅವ್ರ ಇಲಾಖೆಗೆ ಉತ್ತರ ಕೊಡಲ್ಲ ಅವರು.
ಮೈನಾರಿಟಿಗೆ, ಒಬ್ಬ ಮೈನಾರಿಟಿ ಮಾತಾಡ್ತಾ ಇದ್ಯಾ ನೀನು.
ಎಲ್ಲಿ ಉತ್ತರ ಕೊಟ್ಟರು?
ಬಳ್ಳಾರಿಯಲ್ಲಿ
ನೀನು
ಈಗಲೇ ಕೊಡ್ಲಿ,
ಮೈನ್ಗಳೆಲ್ಲ ಲೂಟಿ ಹೊಡೆದ್ಬಿಟ್ಟು
ತಾಯಿ ಗಂಡ, ನೀನು ತಾಯಿ
ಈಗಲೇ ಕೊಡ್ಲಿ,
ಅಧಿಕಾರದಲ್ಲಿ ಬಂದವರು ನೀವು.
ಗಂಡ.
ಈಗಲೇ ಕೊಡ್ಲಿ,
ಬಳ್ಳಾರಿಯಲ್ಲಿ ಮೈನ್ಗಳೆಲ್ಲ ಲೂಟಿ ಮಾಡಿದವರು,
5 ನಿಮಿಷ ಮುಂದೆ ಹಾಕ್ಬಿಟ್ಟು 5 ನಿಮಿಷ
ಈಗಲೇ ಕೊಡ್ಲಿ ಉತ್ತರ.
ಯೂನಿವರ್ಸಿಟಿಯಲ್ಲಿ
ಏನ್ ಸುಮ್ಮನೆ ಕೂತಿದ್ಯಾ?
ಏನಿಲ್ಲ ಉತ್ತರ.
ಭ್ರಷ್ಟಾಚಾರ ಮಾಡಿದರು.
ಕೂತ್ಕೊಬೇಕಮ್ಮ.
ಹೈಕೋರ್ಟ್ ಅಲ್ಲಿ ಹೋಗ್ಬಿಟ್ಟು
ಇಡೀ 140 ಜನ ಹೋಗ್ತಿದ್ವಿ ನಾವು.
ಮಾತಾಡ್ರಿ, ಮಾತಾಡ್ರಿ, ಸ್ಮಾರ್ಟ್ ಮೀಟರ್ ಬಗ್ಗೆ, ಸ್ಮಾರ್ಟ್ ಮೀಟರ್ ಬಗ್ಗೆ ಮಾತಾಡ್ರಿ, ಮಾತಾಡ್ರಿ.
ಹಾ, ಓಡೋಗ್ಬಿಟ್ಟ.
ಪ್ರೂವ್ ಮಾಡಿ, ತಾಕತ್ತಿದ್ರೆ ಪ್ರೂವ್ ಮಾಡಿ.
ನಿಮ್ಗೆ ಎಲ್ಲಿದೆ?
ಎಲ್ಲ ಮಾಡಿದ್ರ ಏನಿಲ್ಲ ಎಲ್ಲ.
5 ನಿಮಿಷ ಮುಂದಕ್ಕೆ ಹಾಕ್ಲಿ ಹೇಳಿ.
ಇದು.
5 minutes.